ಹೊನ್ನಾವರ ಕಂಕೋಡಿಯ ಮುಕ್ರಿ ಸಮಾಜದವರು ಶಾಲೆಯಲ್ಲಿ ನಿರ್ಮಿಸಿದ ಧ್ವಜಸ್ತಂಭವು ದೇಶಭಕ್ತಿ ಭಾವನೆಯ ಜೊತೆ ಸರ್ಕಾರಿ ಶಾಲೆಯ ಮೇಲೆ ಇರುವ ಪ್ರೀತಿಯನ್ನು ತೋರಿಸುತ್ತದೆ ಎಂದು ಶಾಸಕ ದಿನಕರ್ ಶೆಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರ ತಾಲೂಕಿನ ಕರ್ಕಿ ಹೆಗಡೆಹಿತ್ತಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ದಿನಕರ್ ಶೆಟ್ಟಿ ಅವರು ಮಾತನಾಡಿ, ಶಿಕ್ಷಣ ಇಲಾಖೆಯ ಜೊತೆಗೆ ಊರಿನವರ ಪರಿಶ್ರಮದಿಂದ ಹೆಗಡೆಹಿತ್ತಲ ಶಾಲೆಯು ಅಭಿವೃದ್ಧಿ ಕಾಣುತ್ತಿದೆ. ಹಿಂದೂ ಮುಕ್ರಿ ಸಮಾಜದವರ ಧ್ವಜಸ್ತಂಭ ಹಾಗೂ ಶಾಲೆಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯ ಒದಗಿಸಿದ ಗ್ರಾಮಸ್ಥರ ಕಾರ್ಯ ಮಾದರಿಯಾಗಿದೆ. ಶಾಲೆಯ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಸ್ಪಂದಿಸಬೇಕು ಎಂದರು. ಶಾಲೆಯಲ್ಲಿ ಅಳವಡಿಸಿದ ಸ್ಮಾರ್ಟ್ ಕ್ಲಾಸ್, ವೀರಮಣಿ ಯುವಕ ಸಂಘದವರು ನಿರ್ಮಿಸಿಕೊಟ್ಟ ಮಹಾದ್ವಾರ, ಕಂಕೋಡಿಯ ಮುಕ್ರಿ ಸಮಾಜದವರು ನಿರ್ಮಿಸಿಕೊಟ್ಟ ಧ್ವಜಸ್ತಂಭವನ್ನು ಶಾಸಕರು ಉದ್ಘಾಟಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್ ಮಾತನಾಡಿ, ಹೆಗಡೆಹಿತ್ತಲ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ಇಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿರುವುದರಿಂದ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿಲ್ಲ. ಊರಿನವರ ಸಹಕಾರದಿಂದ ಉತ್ತಮವಾಗಿ ಸುವರ್ಣ ಮಹೋತ್ಸವವನ್ನು ಆಚರಿಸಲಾಗುತ್ತಿದೆ ಎಂದರು. ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ಸುವರ್ಣ ಮಹೋತ್ಸವದಲ್ಲಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿದ ಶಿಕ್ಷಕರನ್ನ ಸನ್ಮಾನಿಸಿರುವುದು ಅಭಿನಂದನೀಯ ಕಾರ್ಯ. ಶಿಕ್ಷಕರ ಸಹಕಾರದಿಂದ ಇದು ಉತ್ತಮ ಶಾಲೆಯಾಗಿ ಮುನ್ನಡೆಯುತ್ತಿದೆ ಎಂದರು. ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕರಾದ ಸೀಮಾ ಹಬ್ಬು, ಭವಾನಿ ನಾಯ್ಕ್, ಆಶಾ ನಾಯ್ಕ್, ಶೈಲಾಗೌಡ, ಭಾರತಿ ಭಟ್, ವಿಜಯ ಮುಡ್ಕಣಿ, ನಾಗಜ್ಯೋತಿ ಹೆಬ್ಬಾರ್, ಸರೋಜಿನಿ ಗುನುಗ ಹಾಗೂ ಸ್ಥಳದಾನಿಗಳನ್ನು ಸನ್ಮಾನಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವೀಣಾ ಶೇಟ್, ಉಪಾಧ್ಯಕ್ಷ ವಿನೋದ್ ನಾಯ್ಕ್, ಸದಸ್ಯರಾದ ಹರಿಶ್ಚಂದ್ರ ನಾಯ್ಕ್, ಸುಮತಿ ನಾಯ್ಕ್, ನಾಗರಾಜ್ ನಾಯ್ಕ್, ಕಲ್ಪನಾ ನರೋನ, ಸ್ಥಳದಾನಿ ಮಹಾಲಕ್ಷ್ಮಿ ನಾಯ್ಕ್, ಮಂಜುನಾಥ್ ನಾಯ್ಕ್, ಸುಮಿತ್ರಾ ಮೇಸ್ತಾ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್, ಬಿಆರ್ಸಿ ಸಮನ್ವಯ ಅಧಿಕಾರಿ ವಿನಾಯಕ್ ಅವಧಾನಿ, ಸಿಆರ್ಪಿ ಸಚ್ಚಿದಾನಂದ ಭಟ್, ಪ್ರಚಾರ ಸಮಿತಿ ಅಧ್ಯಕ್ಷ ಈಶ್ವರ್ ನಾಯ್ಕ್, ಗಣೇಶ್ ಮುಕ್ರಿ, ಚಂದ್ರಕಾಂತ್ ನಾಯ್ಕ್ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಸುವರ್ಣ ಮಹೋತ್ಸವ ಸಮಿತಿ ಅಧ್ಯಕ್ಷ ಶಂಕರ್ ನಾಯ್ಕ್ ಸ್ವಾಗತಿಸಿದರು. ಮುಖ್ಯಾಧ್ಯಾಪಕ ಆರ್ ಕೆ ಮುಕ್ರಿ ವರದಿ ವಾಚಿಸಿದರು. ಬಿಐಆರ್ಟಿ ರಾಮಚಂದ್ರ ಹಳದಿಪುರ ವಂದಿಸಿದರು. ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ನಂತರ ಶಾಲಾ ವಿದ್ಯಾರ್ಥಿಗಳಿಂದ, ಪೂರ್ವ ವಿದ್ಯಾರ್ಥಿಗಳಿಂದ ಮನೋರಂಜನಾ ಕಾರ್ಯಕ್ರಮ ನೆರವೇರಿತು.
ಅಲ್ಲಿ ಹೋಗ್ತೇನೆ. ನಮ್ಮ ಕೈಯಿಂದ ಏನು ಸಹಾಯ ಮಾಡ್ಲಿಕ್ಕಾಗ್ತದೆ, ಆ ಸಹಾಯ ಸಹಕಾರವನ್ನ ನಾನು ಮಾಡ್ತಾನೆ ಬಂದಿದ್ದೇನೆ. ನಿಮ್ಗೆ ಹೇಳ್ತೇನೆ, ನಾನು ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡನೇ ಬಾರಿ ಶಾಸಕರಿದ್ದಂಥ ಸಂದರ್ಭದಲ್ಲಿ ನಿಮ್ಮ ಕ್ಷ- ಪಂಚಾಯತಿದ ಸಮಸ್ಯೆ ಇರ್ಬೋದು, ಆದ್ರೆ ಹೆಗಡೆ ಹಿತ್ತಲದ ಸಮಸ್ಯೆ ನೀವು ಹೇಳ್ರಿ ಅಂತ ನೀವು ಹೇಳ್ಬೋದು. ಆದ್ರೆ ಈ ಪಂಚಾಯತಿಯಲ್ಲಿಯ ಒಂದು ಸಮಸ್ಯೆ ಏನಿತ್ತು ಅಂತ ಹೇಳಿದ್ರೆ, National Highway of Authority of ಇಂಡಿಯಾದವರು ಹೈವೇ ಮೇಲಿದ್ದಂಥ ಜಾಗವನ್ನ ಎಕ್ವೈರಿ ಮಾಡಿದ್ರು. ಎಕ್ವೈರಿ ಮಾಡಿದ ನಂತರ ಮುಂದಿನ ದಿನ ಆ ಎಕ್ವೈರಿ ಮಾಡಿದ ಜಾಗ ಬಿಟ್ಟು ಈ ಕಡೆ ಜಾಗವನ್ನ ಎಕ್ವೈರಿ ಮಾಡಿದ್ರು. ಹಿಂದಿನ ಜಾಗ ಹಾಗೆ ಉಳಿತು, ಮುಂದಿನ ಜಾಗ ಎಕ್ವೈರಿ ಮಾಡಿದ್ರು. ಎಕ್ವೈರಿ ಮಾಡಿದ ನಂತರ ಅಲ್ಲಿ ಜನ ಎಲ್ಲ ನನ್ನ ಹತ್ರ ಬಂದ್ರು. ಶ್ರೀಕಾಂತ್ ಮೊಗೇರ್ ಇದ್ರು ಮತ್ತು ಗಜು ನಾಯ್ಕ್ ಇದ್ರು.